ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀರಾಮನ ಜನ್ಮಭೂಮಿಯಾದ ayodhyaಯಲ್ಲಿ ಶ್ರೀರಾಮನ ಒಂದು ಬಾಲರಾಮನ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಯಾಗುತ್ತಿರುವ ಒಂದು ವಿಶೇಷ ದಿನದ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆದ ಕಾರಣ ಮನೆಯಲ್ಲಿ ನಾವು ಶ್ರೀರಾಮನ ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮಾಡ್ಕೋಬೇಕು, ಜೊತೆಗೆ ಶ್ರೀರಾಮನ ಆಶೀರ್ವಾದವನ್ನು ನಾವು ಹೇಗೆ ಪಡ್ಕೋಬೇಕು ಅನ್ನೋ ಮಾಹಿತಿಯನ್ನು ನಾನು ನಿಮಗೆ ಇವತ್ತು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಸ್ನೇಹಿತರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ನಮಗೆಲ್ಲ ಗೊತ್ತಿರೋ ಹಾಗೆ ಜನವರಿ 22ನೇ ತಾರೀಕು ಸೋಮವಾರದ ದಿನ ರಾಮ ಮಂದಿರದಲ್ಲಿ ಬಾಲರಾಮನಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡುತ್ತಿರುವಂಥ ಒಂದು ಸುಂದರವಾದ ಕ್ಷಣ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಜನವರಿ 22ನೇ ತಾರೀಕು ಸೋಮವಾರದ ದಿನ ನಮ್ಮೆಲ್ಲರಿಗೂ ಕೂಡ ತುಂಬಾನೇ ವಿಶೇಷವಾದ ಮತ್ತೆ ಸರ್ವಶ್ರೇಷ್ಠವಾದ ದಿನ ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಆ ದಿನ ಶ್ರೀರಾಮನ ಹೆಸರಿನಲ್ಲಿ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ಮನೆ ಮನೆಗಳಲ್ಲೂ ಕೂಡ ಶ್ರೀರಾಮನಿಗೆ ಪೂಜೆಯನ್ನ ಮಾಡಬೇಕು. ಯಾಕಂದ್ರೆ ಆ ದಿನ ಜನವರಿ 22ನೇ ತಾರೀಕು ಸೋಮವಾರದ ದಿನ ಶ್ರೀರಾಮನ ಜನ್ಮಭೂಮಿಯಾದ ayodhyaಯಲ್ಲಿ ರಾಮ ಮಂದಿರದಲ್ಲಿ ಬಾಲರಾಮನ ಒಂದು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವಂತ ಒಂದು ಸುಂದರವಾದ ದಿನ ಅಂತಾನೆ ಹೇಳ್ಬೋದು. ಆ ದಿನ ತುಂಬಾನೇ ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಅಷ್ಟೊಂದು ಯಾಕೆ ಆ ದಿನಕ್ಕೆ ಮಹತ್ವವಿದೆ, ಅಷ್ಟೊಂದು ಶುಭ ಮುಹೂರ್ತದಲ್ಲಿ, ಆ ಒಂದು ಶುಭ ಮುಹೂರ್ತದಲ್ಲೇ ಯಾಕೆ ನಾವು ಒಂದು ಬಾಲರಾಮನ ಒಂದು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠೆಯನ್ನ ಮಾಡಬೇಕು, ಆ ದಿನಕ್ಕೆ ಯಾಕೆಷ್ಟು ವಿಶೇಷತೆ ಮಹತ್ವವನ್ನು ಕೊಟ್ಟಿದ್ದೇವೆ ಅಂತ ನೋಡೋದಾದ್ರೆ, ಸೋಮವಾರ 22ನೇ ತಾರೀಕು ಶುಕ್ಲ ಪಕ್ಷದ ದ್ವಾದಶಿ ದಿನ ಇದೆ. ಸೋಮವಾರ ವಿಶೇಷವಾಗಿ ಆ ದಿನ ಸೂರ್ಯೋದಯದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಂಡ್ರೆ ಸೋಮವಾರ 7:03 ಸೂರ್ಯೋದಯವಾಗುತ್ತದೆ. ಸೂರ್ಯಾಸ್ತ 6:02 ಸೂರ್ಯಾಸ್ತವಾಗುತ್ತದೆ. ನಾವು ಯಾಕೆ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡೂ ಕೂಡ ಗಣನೆ ತೆಗೆದುಕೊಳ್ಬೇಕು ಅಂತಂದ್ರೆ, ಯಾವುದೇ ಒಂದು ಶುಭ ಕಾರ್ಯಗಳನ್ನು ಒಂದು ಶುಭ ಮುಹೂರ್ತದಲ್ಲಿ ಮಾಡಬೇಕು ಅಂತಂದ್ರೆ ಸೂರ್ಯೋದಯದ ಸಮಯ ಮತ್ತೆ ಸೂರ್ಯಾಸ್ತದ ಸಮಯ ಬಹಳನೇ ವಿಶೇಷವಾಗಿದೆ. ಸೂರ್ಯ ಮಕರ ರಾಶಿಯಲ್ಲಿ ಸಂಚಾರ ಮಾಡ್ತಿದ್ರೆ, ಚಂದ್ರ ವಿಶೇಷವಾಗಿ ಶುಕ್ರರ ಅಧಿಪತ್ಯದಲ್ಲಿರುವಂತಹ ವೃಷಭ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಿರ್ತಾನೆ. ಆ ದಿನ ವಿಶೇಷತೆ ಏನೆಂದು ನೋಡಿದರೆ, ಮೃಗಶಿರ ನಕ್ಷತ್ರ ಸೋಮವಾರ ದ್ವಾದಶಿ ದಿನ ಇದ್ದರೆ ಆ ದಿನ ವಿಶೇಷತೆ ಯೋಗ ಪ್ರಾಪ್ತಿಯಾಗುತ್ತದಂತೆ. ಅಷ್ಟೊಂದು ಮಹತ್ವವನ್ನ ಹೊಂದಿದೆಯಂತೆ. ಯಾಕಂದ್ರೆ ಸೋಮವಾರ ದಿನ ಸೂರ್ಯ ಮಕರ ರಾಶಿಯಲ್ಲಿ ಸಂಚಾರ ಮಾಡಿದ್ದು, ಚಂದ್ರನು ವಿಶೇಷವಾಗಿ ಶುಕ್ರರ ಅಧಿಪತ್ಯದಲ್ಲಿರುವಂತಹ ವೃಷಭ ರಾಶಿಯಲ್ಲಿ ಸಂಚಾರವನ್ನ ಮಾಡ್ತಾನೆ. ಮೃಗಶಿರ ನಕ್ಷತ್ರ ಸೋಮವಾರ ದ್ವಾದಶಿ ದಿನ ಇದ್ದರೆ ಆ ದಿನ ತುಂಬಾನೇ ವಿಶೇಷವಾದ ಯೋಗಗಳು ಪ್ರಾಪ್ತಿಯಾಗುವಂತಹ ಸಮಯ ಅಂತಲೇ ಹೇಳ್ಬೋದು. ಆ ದಿನಕ್ಕೆ ತುಂಬಾನೇ ಮಹತ್ವವಿದೆ. ಆ ದಿನದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ಕೂಡ ಅದರೆಲ್ಲರೂ ಕೂಡ ಜಯವನ್ನ ಸಿಕ್ಕುವಂತಹ ಒಂದು ಸಾಧ್ಯತೆ ಅನ್ನೋದು ಹೆಚ್ಚಾಗಿ ಇರುತ್ತದೆ.
ಚಂದ್ರ ಶುಕ್ರನ ಅಧಿಪತಿಯಾಗಿದ್ದಾನೆ, ವೃಷಭದಲ್ಲಿ ಸ್ಥಿತನಿದ್ದಾನೆ. ಪೂರ್ವ ಪುಣ್ಯಕಾಲವಾದಂತಹ ಉತ್ತರಾಯಣ ಕಾಲದಲ್ಲಿ ಬ್ರಹ್ಮ ಯೋಗದಲ್ಲಿ ಆ ದಿನ ವಿಶೇಷವಾಗಿ ಶ್ರೀರಾಮದೇವರ ಪ್ರತಿಷ್ಠಾಪನೆ ಆಗುತ್ತಿದೆ. ಇದೊಂದು ಸರ್ವಾರ್ಥ ಸಿದ್ಧಿಯೋಗ ಅಂತಲೇ ಕೂಡ ಹೇಳಲಾಗಿದೆ. ಈ ಒಂದು ಸಿದ್ಧಿಯೋಗ, ಈ ಒಂದು ಸಮಯ ನಮಗೆ ಮತ್ತೆ ಯಾವತ್ತೂ ಕೂಡ ಸಿಗುವುದಿಲ್ಲ. ಅಷ್ಟೊಂದು ಶುಭ ಯೋಗವಿರುವಂತಹ ಈ ದಿನದಲ್ಲಿ ನಾವು ಮನೆಯನ್ನೆಲ್ಲ ನೀಟಾಗಿ ಸ್ವಚ್ಛವಾಗಿಸ್ಕೊಂಡು ದೇವರ ಮನೆಯನ್ನು ಕೂಡ ಸ್ವಚ್ಛವನ್ನ ಮಾಡಿಕೊಂಡು ಹೊಸ್ತಿಲಿಗೂ ಕೂಡ ನಾವು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡಿ ರಂಗೋಲಿಯನ್ನ ಇಟ್ಟು ತುಳಸಿ ಕಟ್ಟೆಯು ಕೂಡ ನಾವು ಅಲಂಕಾರವನ್ನ ಮಾಡಬೇಕು. ಜೊತೆಗೆ ಈ ದಿನದಲ್ಲಿ ವಿಶೇಷತೆ ಏನಂದ್ರೆ ಪಂಚದೀಪವನ್ನ ಆರಾಧನೆಯನ್ನ ಮಾಡುವಂಥದ್ದು ಬಹಳನೇ ವಿಶೇಷ. ಯಾಕಂದ್ರೆ ಉತ್ತರಾಯಣಕ್ಕೆ ನಾವು ಮುಖ ಮಾಡಿ, ಅಂದ್ರೆ ಉತ್ತರ ದಿಕ್ಕಿಗೆ ನಾವು ಮುಖ ಮಾಡಿ ನಾವು ದೀಪವನ್ನ ಹಚ್ಚಬೇಕು. ಯಾಕಂದ್ರೆ ಉತ್ತರ ಪ್ರದೇಶದಲ್ಲಿ ayodhya ಇರೋದ್ರಿಂದ ಅಲ್ಲಿ ಶ್ರೀರಾಮನ ಒಂದು ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವ ಒಂದು ದೃಶ್ಯವನ್ನ ನಾವೆಲ್ಲರೂ ಹೋಗಿ ದರ್ಶನವನ್ನ ಮಾಡೋದಕ್ಕೆ ಆಗಲ್ಲ. ನಾವು ನಮ್ಮ ಮನೆಯಲ್ಲೇ ಈ ರೀತಿಯಾಗಿ 5 ದೀಪಗಳನ್ನ ನಾವು ಮನೆಯಲ್ಲಿ ಆರಾಧನೆಯನ್ನ ಮಾಡೋದ್ರಿಂದ ವಿಶೇಷವಾಗಿ ನಮಗೆ ರಾಮನ ಅನುಗ್ರಹ ದೊರೆಯುತ್ತದೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿಯಾಗಿ ರಾಮನ ನಿಮ್ಮ ಫೋಟೋ ಏನಾದ್ರು ಇದ್ರೆ ನಿಮ್ಮ ಮನೆಯಲ್ಲಿ ಆ ದೇವರಿಗೆ 5 ದೀಪದಿಂದ ನಾವು ಆರತಿಯನ್ನ ಮಾಡಬೇಕು. ಅಥವಾ ರಾಮನ ನಿಮಗೆ ಮನೆಯಲ್ಲಿ ಫೋಟೋ ಇಲ್ಲ ಅಂದ್ರೂ ಕೂಡ ನೀವು, ಯಾಕಂದ್ರೆ ಪ್ರತಿಯೊಬ್ಬರು ಕೂಡ ayodhya ಯಿಂದ ಬಂದ ಮಂತ್ರಾಕ್ಷತೆಯನ್ನ ಪ್ರತಿಯೊಬ್ಬರಿಗೂ ವಿತರಿಸಲಾಗಿದೆ. ಜೊತೆಗೆ ಅದರಲ್ಲಿ ಒಂದು ಫೋಟೋನು ಕೂಡ, ರಾಮ ಮಂದಿರದ ಫೋಟೋನು ಕೂಡ ಕೊಟ್ಟಿದ್ರೆ ಅದೇ ಫೋಟೋಗೆ ನೀವು ಅರಿಶಿಣ ಕುಂಕುಮವನ್ನು ಇಟ್ಟು ದೇವರ ಮನೆಯಲ್ಲಿ ಎರಡು ದೀಪಗಳನ್ನ ಹಚ್ಚಿಡ್ಬೇಕು. ಅಷ್ಟೇ ಅಲ್ಲ ಸ್ನೇಹಿತರೆ, ಹೊಸ್ತಿಲನ್ನು ಕೂಡ ನಾವು ಈ ದಿನ ನಾವು ಸ್ವಚ್ಛವಾಗಿ ಇಟ್ಕೊಂಡು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡಿ ರಂಗೋಲಿಯನ್ನ ಹಾಕಿ 2 ದೀಪಗಳನ್ನ ಹಚ್ಚಿಡೋದು. ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ ನಾವು ದೀಪಗಳನ್ನ ಹಚ್ಚಿಡೋದ್ರಿಂದ ನಮಗೆ ಈ ದಿನ ವಿಶೇಷ ಫಲ ಅನ್ನೋದು ಪ್ರಾಪ್ತಿಯಾಗ್ತಾ ಹೋಗ್ತದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ಮಹತ್ವವನ್ನ ಹೊಂದಿರುವಂತ ಸರ್ವಾರ್ಥ ಸಿದ್ಧಿ ಯೋಗ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅಂತ ಪಂಚಾಂಗದಲ್ಲೇ ಹೇಳಲಾಗಿದೆ. ಆದ್ದರಿಂದ ಈ ದಿನ ಹೊಸ್ತಿಲಿಗೆ ಪೂಜೆಯನ್ನ ಮಾಡುವಂಥದ್ದು, ತುಳಸಿಗೆ ಪೂಜೆಯನ್ನ ಮಾಡುವಂಥದ್ದು, ವಿಶೇಷವಾಗಿ ತುಳಸಿಯಿಂದ ನಾವು ಅಲಂಕಾರವನ್ನ ಮಾಡುವಂಥದ್ದು. ಯಾಕಂದ್ರೆ ರಾಮನ ಒಂದು ಅವತಾರವಾದಂಥ ಯಾವುದೇ ಒಂದು ಫೋಟೋ ಇದ್ರೂ ಪರವಾಗಿಲ್ಲ, ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಒಂದು ರಾಮನ ಫೋಟೋ, ರಾಮ, ಸೀತೆ, ಹನುಮಂತ ಹೀಗೆ ಒಂದು ರಾಮದೇವರ ಫೋಟೋ ಇದ್ರೂ ಪರವಾಗಿಲ್ಲ, ಅಥವಾ ರಾಮ ಪಂಚಾಯತನ ಒಂದು ಫೋಟೋ ಇದ್ರೂ ಪರವಾಗಿಲ್ಲ. ಅಂದ್ರೆ ರಾಮ, ಸೀತೆ, ಲಕ್ಷ್ಮಣ, ಹನುಮಂತ ಇರುವಂಥ ಫೋಟೋವನ್ನ ರಾಮ ಪಂಚಾಯತನ ಫೋಟೋ ಅಂತ ಹೇಳ್ತಾರೆ. ಅದನ್ನು ಇಟ್ಟು ಕೂಡ ನೀವು ಮನೆಯಲ್ಲಿ ಪೂಜೆಯನ್ನ ಮಾಡಬಹುದು. ಯಾರ ಮನೆಯಲ್ಲಿ ಒಂದು ರಾಮನ ಒಂದು ಫೋಟೋ ಇಟ್ಟು ನೀವು ಪೂಜೆಯನ್ನ ಮಾಡ್ತಿರೋ ಅವರಿಗೆ ವಿಶೇಷ ಯೋಗ ಅನ್ನೋದು ಪ್ರಾಪ್ತಿಯಾಗುತ್ತದೆ, ಸುಖ ಸಮೃದ್ಧಿಯಿಂದ ಸೌಖ್ಯವಾಗಿರುತ್ತದೆ ಕುಟುಂಬ ಅಂತಾನೆ ಹೇಳಲಾಗಿದೆ. ಆದ್ರಿಂದ ಎಲ್ಲರೂ ಕೂಡ ರಾಮನ ಒಂದು ಫೋಟೋ ಇಟ್ಟು ಪೂಜೆ ಮಾಡಿ. ಇಲ್ಲ ಅಂದ್ರೂ ಪರವಾಗಿಲ್ಲ, ವಿಷ್ಣುವಿನ ಯಾವುದೇ ಒಂದು ಅವತಾರವಿರುವಂಥ ಒಂದು ಫೋಟೋವನ್ನು ಕೂಡ ಇಟ್ಟು ಈ ದಿನ ಪೂಜೆಯನ್ನ ಮಾಡಬಹುದು. ವಿಶೇಷವಾಗಿ ದೀಪಗಳನ್ನ ಹಚ್ಚಿ, ತುಪ್ಪದ ದೀಪಗಳನ್ನ ಹಚ್ಚಿ, ತುಳಸಿಯನ್ನ ನೀವು ಭಗವಂತನಿಗೆ, ವಿಷ್ಣು ಪರಮಾತ್ಮನಿಗೆ, ಶ್ರೀಮನ್ನಾರಾಯಣನಿಗೆ ಅರ್ಪಿಸಿ ನೀವು ಪೂಜೆಯನ್ನ ಮಾಡಿ.
ನೈವೇದ್ಯ ಅಂತ ಏನಾದರೂ ಸರಿ, ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದು ಒಂದು ಗ್ಲಾಸ್ ಹಾಲಾಗಿರ್ಬೋದು, ಹಣ್ಣಾಗಿರ್ಬೋದು, ನೀವು ಅರ್ಪಿಸಿ ವಿವಿಧ ಹೂವುಗಳಿಂದ ನೀವು ಅಲಂಕಾರವನ್ನು ಮಾಡಿ, ನೀವು ದೀಪ ಧೂಪಗಳನ್ನು ತೋರಿಸಿ ನೀವು ಪೂಜೆಯನ್ನು ಮಾಡಿ 5 ದೀಪಗಳನ್ನ ನೀವು ಆರಾಧನೆಯನ್ನು ಮಾಡಬೇಕು. ವಿಶೇಷವಾಗಿ ಯೋಗ ಅನ್ನೋದು ಪ್ರಾಪ್ತಿಯಾಗುವಂಥದ್ದು. ನಿಮ್ಮ ಮನೆಯಲ್ಲಿ ಎಷ್ಟೇ ಕಷ್ಟ ಇದ್ರೂ ಪರವಾಗಿಲ್ಲ, ನಿಮ್ಮ ಮನೆಯಲ್ಲಿ ಎಷ್ಟೇ ನೋವಿದ್ರೂ ಪರವಾಗಿಲ್ಲ, ನಾವೆಲ್ಲ ದೇವ್ರನ್ನು ಮಾಡಿದ್ದೀವಿ, ನಮ್ಮ ಕಷ್ಟಗಳೇ ತೀರ್ತಿಲ್ಲ ಅನ್ನೋರು ಈ ವಿಶೇಷವಾದ ಯೋಗದಲ್ಲಿ ಒಂದು ಶ್ರೀರಾಮನ ಒಂದು ಜನ್ಮಭೂಮಿಯಲ್ಲಿ ವಿಗ್ರಹಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡುತ್ತಿರುವ ಒಂದು ಸಂದರ್ಭದಲ್ಲಿ ನಾವು ಈ ರೀತಿಯಾಗಿ ಮನೆಯಲ್ಲಿ ಸರಳವಾಗಿ ಪೂಜೆಯನ್ನು ಮಾಡಿಕೊಂಡ್ರೆ ಸಾಕು, ನಮಗೆ ಅದೆಷ್ಟೋ ಕಷ್ಟಗಳು ನಮಗೆ ಕಳೀತವಂತೆ. ನೋಡಿ, ಈ ರೀತಿಯಾಗಿ ನಾವು ಒಂದು ಬೆಳಕಿನಲ್ಲಿ ನಾವು ದೇವರನ್ನ ಕಾಣುವ ಒಂದು ಅಮೋಘ ದೃಶ್ಯವನ್ನು ನಾವು ನೋಡಿದ್ರೆ ಸಾಕು. ಯಾಕಂದರೆ ಪ್ರತಿಯೊಬ್ಬರೂ ಕೂಡ ಒಂದು ಶ್ರೀರಾಮನ ದರ್ಶನವನ್ನು, ಅವರಿಗೆ ಒಂದು ಅಭಿಷೇಕವನ್ನು ಮಾಡುವಂಥ ದೃಶ್ಯವನ್ನು, ಅಥವಾ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡುವಂಥ ಒಂದು ದೃಶ್ಯವನ್ನು, ಒಂದು ರಾಮ ಮಂದಿರದ ಉದ್ಘಾಟನೆಯನ್ನು ಮಾಡುವ ಒಂದು ದರ್ಶನವನ್ನು ನಾವು ಯಾರು ಕೂಡ ಹೋಗಿ ಅಲ್ಲಿಗೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹೋಗೋರಿಗೆ ನಿಜವಾಗ್ಲೂ ಅಂತ ಅದೃಷ್ಟವಂತರು ಹೋಗ್ತಾರೆ, ಪ್ರತಿಯೊಬ್ಬರು ಕೂಡ ಆಗಲ್ಲ ಅಲ್ವಾ? ಅಂಥವ್ರು ಮನೆಯಲ್ಲಿ ಈ ರೀತಿಯಾಗಿ ನಾವು ಮನೆಯಲ್ಲಿ ದೀಪ ಧೂಪಗಳಿಂದ ನಾವು ಪೂಜೆಯನ್ನು ಮಾಡ್ಕೊತ ಪಂಚ ದೀಪಗಳನ್ನ ಮನೆ ಉತ್ತರ ದಿಕ್ಕಿಗೆ ನಾವು ಹಚ್ಚಿ ನಾವು ಬೆಳಗಿಸೋದ್ರಿಂದ ನಮಗೆ ಹಲವಾರು ಕಷ್ಟಗಳು ಕಳೆದು ಮನೆಯಲ್ಲಿ ಸುಖ ಸಮೃದ್ಧಿ ಅಷ್ಟೈಶ್ವರ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಜೊತೆಗೆ ಶ್ರೀರಾಮನ ಅನುಗ್ರಹವು ಕೂಡ ನಮಗೆ ದೊರೆಯುತ್ತಾ ಬರುತ್ತದೆ ಅಂತಲೇ ಹೇಳ್ಬೋದು. ಇಷ್ಟೊಂದು ಮಹತ್ತರವಾಗಿರುವ ಈ ದಿನದಲ್ಲಿ ನಾವು ಪೂಜೆಯನ್ನು ಯಾವ ಸಮಯದಲ್ಲಿ ನಾವು ಮಾಡ್ಕೊಬೇಕು ಅಂತ ನೋಡೋದಾದ್ರೆ, ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದ ಪೂಜೆ ಬಹಳನೇ ವಿಶೇಷ ಅಂತ ಹೇಳ್ತಾರೆ. ಅದರಲ್ಲೂ ಉತ್ತರಾಯಣದ ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಮಾಡೋದಕ್ಕೆ ತುಂಬಾನೇ ಫಲ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋರಾಗಿದ್ದರೆ ಬೆಳಿಗ್ಗೆ 5:25 6:30 ಬ್ರಾಹ್ಮಿ ಮುಹೂರ್ತ ಇರುತ್ತದೆ. ಅದರಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬೋದು. ಅದಾದ ನಂತರದಲ್ಲಿ ಅಮೃತ ಕಾಲ ಬರುತ್ತದೆ. ತುಂಬಾನೇ ವಿಶೇಷ ಯೋಗದಲ್ಲಿ ಬಂದಿರುವಂಥದ್ದು. ಈ ಸಮಯದಲ್ಲಿ ಅಮೃತ ಕಾಲದಲ್ಲಿ ಯಾರೆಲ್ಲ ಪೂಜೆಯನ್ನು ಮಾಡ್ತೀರಾ ಒಳ್ಳೆ ವಿಶೇಷವಾದ ಫಲಗಳು ಪ್ರಾಪ್ತಿಯಾಗುತ್ತವೆ. ಅದು 7:45 ಬೆಳಿಗ್ಗೆ 9:30 ಕೂಡ ಅಮೃತ ಕಾಲ ಇರುತ್ತದೆ. ಅದರಲ್ಲೇ ಕೂಡ ಒಂದು ವಿಶೇಷವಾಗಿ 7:12 8:30 ಕೂಡ ಒಳ್ಳೆಯ ಸಮಯವಿರ್ತದೆ. ಅದರಲ್ಲಿ ಅಂದರೆ ಅಮೃತ ಕಾಲದಲ್ಲಿಯೇ ಒಂದು ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಶುಭ ಯೋಗವನ್ನು ತಂದುಕೊಡುವಂಥ ಸಮಯ ಅಂದರೆ 9:55 11:20 ಒಳಗೂ ಕೂಡ ಒಳ್ಳೆಯ ಶುಭ ಯೋಗವಿರುತ್ತದೆ. ಆ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಕೋಬಹುದು. ತದನಂತರದಲ್ಲೇ ಬರುವಂಥದ್ದು ಅಭಿಜಿತ್ ಮುಹೂರ್ತ. 12:15 12:58 ಕೂಡ ಅಭಿಜಿತ್ ಮುಹೂರ್ತವಿರುತ್ತದೆ. ಅಭಿಜಿತ್ ಮುಹೂರ್ತವನ್ನ ಲಕ್ಷ್ಮೀ ಸಹಿತ ನಾರಾಯಣ ಮುಹೂರ್ತ ಅಂತಾನೆ ಕರಿಬಹುದು. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಕೋಬಹುದು. ವಿಶೇಷವಾಗಿ ರಾಮದೇವರ ಈ ದಿನ ವಿಶೇಷವಾಗಿ ರಾಮದೇವರ ಅಷ್ಟೋತ್ತರವನ್ನ ಪಠನೆಯನ್ನ ಮಾಡುವುದು, ರಾಮನಾಮಗಳನ್ನ ಹೇಳ್ಕೊಳ್ಳುವಂಥದ್ದು, ರಾಮಕೋಟಿಯನ್ನ ಬರೆಯುವಂಥದ್ದು ಬಹಳನೇ ವಿಶೇಷ ಯೋಗಗಳನ್ನ ತಂದುಕೊಡುತ್ತೆ ಅಂತಾನೆ ಹೇಳ್ಬಹುದು. ನೋಡಿದ್ರಲ್ವ ಸ್ನೇಹಿತರೆ, ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯ ದಿನ ಸೋಮವಾರ ಯಾವ ರೀತಿ ಸರಳವಾಗಿ ನಾವು ಮನೆಯಲ್ಲಿ ಪೂಜೆಯನ್ನ ಮಾಡ್ಕೋಬೇಕು ಅನ್ನೋ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.